Hi hello friends, welcome back to Sushma Kutumba YouTube channel. ನಿಮಗೆ ಉಪ್ಪಿನಕಾಯಿ ಹಾಕೋಕ್ಕೆ ತುಂಬ ಇಷ್ಟ ಇದೆ, ಆದರೆ ನಾನು ಹಾಕಿರೋ ಉಪ್ಪಿನಕಾಯಿ ಎಲ್ಲ ಕೆಟ್ಟೋಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ. ಹಾಗಾಗಿ ನೋಡಿ, ತುಂಬ ಸುಲಭವಾಗಿ ಈ ಥರ ಉಪ್ಪಿನಕಾಯಿನ ಹಾಕಿ ನಿಮ್ಮ ಮನೆಯಲ್ಲಿ ಒಂದು ವರ್ಷದವರೆಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಆ ಥರ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ವಿಡಿಯೋ ಮೊದಲಿಗೆ ಹೇಳ್ತಾ ಇದ್ದೀನಿ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ. ಯಾಕಂದರೆ ತುಂಬ ಲಾಂಗ್ ಅಂತ ಹೇಳಿದ್ರೆ ನೀವು ಎಂಡ್ವರೆಗೂ ನೋಡಲ್ಲ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ, ನೀವು ಹಿರಳಿಕಾಯಿ ಕಟ್ ಮಾಡಬೇಕಾದ್ರೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣ ಬಟ್ಟೆಯಲ್ಲಿ ಒರೆಸಿ, ಅದ್ರ ಜೊತೆಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡಿ ಅದರೊಳಗಡೆ ಹಾಕಿ, ಒಂದು ಹಿರಳಿಕಾಯಿಗೆ ಒಂದು ಅರ್ಧ ಹಿಡಿಯಷ್ಟು ಉಪ್ಪು ಅನ್ನೋ ಥರ, ಎಷ್ಟು ಹಿರಳಿಕಾಯಿ ತೊಗೊಂಡಿರ್ತೀವೋ ಅಷ್ಟು ಹಿಡಿಗೆ ಅರ್ಧ ಹಿಡಿ ಉಪ್ಪನ್ನ ಹಾಕಿ ಮಿಶ್ರಣ ಮಾಡಿ ಕಲಸಿ ಈ ಥರ ಇಟ್ಟರೆ, ಯಾವ ಕಾರಣಕ್ಕೂ ಕೈ ಯೂಸ್ ಮಾಡಬಾರ್ದು ಕಲಿಸ್ಬೇಕಾದ್ರೆ. ಈ ಪ್ರೊಸೀಜರ್ನ ಫಾಲೋ ಮಾಡಿದರೆ ಒಂದು ವರ್ಷದವರೆಗೂ ಹೊರಗಡೆನೇ ಉಪ್ಪಿನಕಾಯಿ ಇಟ್ಟರೆ ಯಾವ ಕಾರಣಕ್ಕೂ ಹಾಳಾಗಲ್ಲ ಅದು. ಬನ್ನಿ, ಇದಕ್ಕೆ ಇನ್ನೇನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಪ್ಪ. ನಾನು ಒಂದು 10 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು 4 ಸ್ಪೂನು ಜೀರಿಗೆ, 2 ಸ್ಪೂನ್ ಸಾಸಿವೆ, ಹಾಗೆ ಅರ್ಧ ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಕೆಲವರು ಮೆಂತ್ಯನ ಹಾಕಲ್ಲ, ಹಾಗೆ ತುಂಬ ಜಾಸ್ತಿ ಹಾಕ್ಬಿಡ್ತಾರೆ, ಹಾಗಾಗಿ ಅದು ಕಹಿ ಬಂದ್ಬಿಡುತ್ತೆ. ಮತ್ತು ಕಲರ್ಗೋಸ್ಕರ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 2 ಹಿಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ, ಹಾಗೆ ತುಂಬ ಟೇಸ್ಟಾಗಿ ಮತ್ತು ಹುಳ ಆಡ್ದೇ ಇರೋ ರೀತಿ, ಅಂದರೆ ಉಪ್ಪಿನಕಾಯಿ ಕೆಟ್ಟೋಗದೇ ಇರೋ ರೀತಿಯಾಗಿ ನಾನು ಹಿಂಗೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ಈ ಜೀರಿಗೆ, ಸಾಸಿವೆ, ಮೆಂತ್ಯ ಮೂರನ್ನೂ ಹುರ್ಕೊಳ್ಳೋಣ. ಇದನ್ನು ಹುರ್ಕೊಳ್ಳುವಾಗ ಲೋ ಫ್ಲೇಮಲ್ಲಿ ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಸಪ್ರೇಟು ಒಂದೊಂದಾಗೆ ಹುರ್ಕೊಂಡ್ರೂ ಆಗುತ್ತೆ. ಈ ಥರ ಮೂರನ್ನೂ ಹಾಕೊಂಡಾಗ ನಿಮಗೆ ಗೊತ್ತು, ಜೀರಿಗೆ ಮತ್ತು ಸಾಸಿವೆ ಬೇಗ ಎಲ್ಲ ಫ್ರೈ ಆಗಿಬಿಡ್ತವೆ, ಮತ್ತು ಇದು ಮೆಂತ್ಯ ಮಾತ್ರ ಫ್ರೈ ಆಗಲ್ಲ. ಹಾಗಾಗಿ ನಿಧಾನಕ್ಕೆ ಫ್ರೈ ಮಾಡಿಕೊಂಡು ತುಂಬ ಸಣ್ಣ ಉರಿಲಿ ಇವು ಮೂರನ್ನೂ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಕೊಂಡು ನಾವು ರುಬ್ಕೊಬರ್ಬೇಕು. ಇನ್ನು ಕೆಲವರು ನೋಡಿ ಈ ಹಿರಳಿಕಾಯ್ದೇ ರಸ ಇರುತ್ತಲ್ಲ, ಅದನ್ನೇ ಹಾಕ್ಕೊಂಡು ರುಬ್ಕೊಬಿಡ್ತಾರೆ. ಆವಾಗ ಹಿರಳಿಕಾಯಿ ಕಹಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ರೂ ಪರವಾಗಿಲ್ಲ. ರುಬ್ಬುವಾಗ ಹಿರಳಿಕಾಯಿ ರಸ, ಈ ನಿಂಬೆಕಾಯಿ ರಸ ಆ ಥರ ಎಲ್ಲ ಹಾಕ್ಕೊಂಡು ರುಬ್ಬಕ್ಕೆ ಹೋಗಬೇಡಿ. ಆ ಥರನೂ ನಾನು ಒಂದು ಸಲ ಮಾಡಿ ತುಂಬ ಹಿರಳಿಕಾಯಿ ಎಲ್ಲ ಕೆಟ್ಟೋಗಿರೋ ಚಾನ್ಸಸ್ ಇದೆ, ಅಂದರೆ ಉಪ್ಪಿನಕಾಯಿ. ಈ ಥರ ಮಾಡೋದ್ರಿಂದ ತುಂಬ ದಿನ ಇಟ್ಕೋಬೋದು ನಾವು. ಮತ್ತು ಇದನ್ನು ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 3-4 ವರ್ಷದವರೆಗೂ ಇರುತ್ತೆ. ಅಂದರೆ ಯಾರು 3-4 ವರ್ಷ ಇಟ್ಕೊಳ್ಳಲ್ಲ ಬಿಡಿ. ಮತ್ತು ಇನ್ನು ಕೆಲವರು ಉಪ್ಪಿನಕಾಯಿನಲ್ಲಿ ನಾನು ಅನ್ನ ತಿಂದೆ ಕಲಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಅಂತೆಲ್ಲ ಹೇಳ್ತಾರೆ. ಅದೇ ನಮಗೆ ಅದು ಅಷ್ಟು ಇಷ್ಟ ಆಗಲ್ಲ. ಇದು ಜಸ್ಟ್ ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ಮೆಣಸಿನ್ಕಾಯಿ ರುಬ್ಬಕ್ಕಾಗಲ್ಲ ಅಂತ ಹೇಳಿದ್ರೆ, ಅಂದರೆ ಸಣ್ಣ ಆಗಲ್ಲ ಅಂತ ಹೇಳಿದ್ರೆ ಫಸ್ಟು ಮೆಣಸಿನ್ಕಾಯಿನೇ ಡ್ರೈಯಾಗಿ ರುಬ್ಕೊಬಿಡಿ. ಅದಾದಮೇಲೆ ನಾವು ಹುರಿದಿಟ್ಕೊಂಡಿರೋಂಥ ಮಸಾಲ ಪದಾರ್ಥಗಳೆಲ್ಲನೂ ರುಬ್ಕೊಂಡಾಗ ಬೆಳ್ಳುಳ್ಳಿಲಿ ಇರೋ ಅಂಥ ನೀರಿನ ಅಂಶನೂ ಸಹ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಆವಾಗ ನಮಗೆ ನೀರು ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ನೀರು ಹಾಕಿ ಸ್ವಲ್ಪ ತೀರಾ ಸಣ್ಣಕ್ಕೆ ರುಬ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗಿ ಇರಬೇಕು. ಆವಾಗ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಖಾರನ ಮುಂದೆ ಮಾಡಿಟ್ಕೋಬೇಕು ಅಂತಾರಲ್ಲ, ಹಾಗೆ ಮಾಡಿಟ್ಕೊಳ್ಳೋದ್ರಿಂದನೂ ಉಪ್ಪಿನಕಾಯಿ ಹಾಳಾಗಲ್ಲ. ಇದು ನಾನು ನಮ್ಮನೇಲಿ ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋ ರೀತಿ ನಾನು ಉಪ್ಪಿನಕಾಯಿ ಹಾಕ್ತಾಯಿರೋದು. ಹಾಗಾಗಿ ಇದೇ ಥರ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ಈ ಥರ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಉಪ್ಪಿನಕಾಯಿ ಕೆಡೋದಿಲ್ಲ. ನೋಡಿ, ಇವಾಗ ನಾನು ಉಪ್ಪಿನಕಾಯಿಗೆ ಮಸಾಲೆ ಎಲ್ಲನೂ ಸೇರಿಸಿ ರುಬ್ಕೊಂಡು ಬಂದಿದ್ದೀನಿ. ನಾವು ರುಬ್ಬುವಾಗ ತುಂಬ ನೈಸಾಗಿ ರುಬ್ಬಾರ್ದು, ಈ ಥರ ತರ್ತರಿಯಾಗಿ ರುಬ್ಬಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಹುರುಳಿಕಾಯಿ ಮತ್ತು ಮೆಣಸಿನ್ಕಾಯಿ ಮಿಶ್ರಣನ ಒಂದು ಸ್ಟೀಲ್ ಬೌಲ್ಸಿಗೆ ಸರ್ವ್ ಮಾಡಿಕೊಂಡು ಅದಕ್ಕೆ ಖಾರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಾಗಿ ನೋಡಿ, ಇವಾಗಲೂ ನಾವು ಕೈನ ಎಲ್ಲೂ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಇವಾಗ ಇನ್ನು ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಮೇಲ್ಗಡೆಗೆ ಸ್ವಲ್ಪ ಅರಿಶಿನನೂ ಮತ್ತು ತೊಗೊಂಡಿರ್ತೀವಲ್ಲ ಇಂಗುನು ಈ ಸ್ಟೇಜಲ್ಲಿ ಹಾಕಬೇಕು, ರುಬ್ಬುವಾಗ ಹಾಕೋಬೇಡಿ. ಇವಾಗ ಅರಿಶಿನ ಮತ್ತು ಇಂಗುನು ಎರಡನ್ನೂ ಮೇಲೆ ಸ್ವಲ್ಪ ಹಾಕ್ಕೊಂಡು ಈಗ ರುಬ್ಕೊಂಡಿರೋ ಅಂತಹ ಮಿಶ್ರಣನ ಹುರುಳಿಕಾಯಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಓವರ್ ನೈಟ್ ಬಿಟ್ಬಿಡಿ ಫ್ರೆಂಡ್ಸ್. ಚೆನ್ನಾಗಿ ಕಲಸಿ, ಅದು ಸ್ಪೂನಲ್ಲೇ ಕಲಿಸ್ಬೇಕು, ನೀವು ಕೈ ಯೂಸ್ ಮಾಡಬಾರ್ದು. ಈಗ ಒಂದು ಓವರ್ ನೈಟ್ ಬಿಟ್ಟಿದ್ದಂತಹ ಉಪ್ಪಿನಕಾಯಿನ ಒಂದು ನೀವು ಯಾವ ಉಪ್ಪಿನಕಾಯಿ ಜಾಡಿ ಇಟ್ಕೊಂಡಿರ್ತೀರೋ ಆದಷ್ಟು ಪಿಂಗಾಣಿ ಜಾಡಿನಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಪಿಂಗಾಣಿ ಜಾಡಿ ಇನ್ನೂ ನಮ್ಮ ಮನೆಗೆ ಹೊಸ ಮನೆ ನೀವೇ ನೋಡ್ತಾ ಇರ್ಬೋದು, ನಾನು ಇನ್ನೂ ತಂದಿಲ್ಲ. ಹಾಗಾಗಿ ನಾನು ಓವರ್ ನೈಟ್ ಇಟ್ಬಿಟ್ಟು ಒಂದು ಪ್ಲಾಸ್ಟಿಕ್ ಡಬ್ಬಕ್ಕೆ ತುಂಬಿಡ್ತೀನಿ. ಫೈನಲಿಯಾಗಿ ಹೇಗಿತ್ತು ಫ್ರೆಂಡ್ಸ್ ನಮ್ಮ ಉಪ್ಪಿನಕಾಯಿ ರೆಸಿಪಿ? ನಿಮಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಅಂತ ಭಾವಿಸ್ತೀನಿ. ಇದೇ ಥರ ನೀವು ಉಪ್ಪಿನಕಾಯಿ ರೆಸಿಪಿನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಬಾಯ್.